ಎವ್ರಿವನ್, ನಿಮಗೂ ಈ ಥರ ಗ್ಲೋಯಿಂಗ್, ಕ್ಲಿಯರ್, ಹೆಲ್ದಿ ಸ್ಕಿನ್ ಬೇಕಾ? ಹಾಗಾದರೆ ಈ ಸೀರಮ್ನ ಬಳಸಿ. ಸೊ ಆ ಸೀರಮ್ ಯಾವುದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಿಮ್ಗೇನಾದರೂ uneven skin tone, open pores, pigmentation ಅಥವಾ ರಫ್ ಸ್ಕಿನ್ ಇದ್ರೆ ಈ ಸೀರಮ್ ಯೂಸ್ ಮಾಡೋದ್ರಿಂದ ಇದೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ಸೊ ಬನ್ನಿ, ಯಾವುದು ಆ ಸೀರಮ್ ಅಂತ ನೋಡೋಣ. ಈ ಸೀರಮ್ ಬಂದು ಮಿನಿಮಲಿಸ್ಟ್ ಅವರ AHA BHA 10% serum. ಇದರಲ್ಲಿ ಲ್ಯಾಕ್ಟಿಕ್ ಆಸಿಡ್, ಗ್ಲೈಕಾಲಿಕ್ ಆಸಿಡ್ ಮತ್ತು ಸೆಲಿಸಿಲಿಕ್ ಆಸಿಡ್ ಇದೆ. ಇದೊಂದು ಬಿಗ್ನರ್ಸ್ ಫ್ರೆಂಡ್ಲಿ ಸೀರಮ್ ಅಂತಾನೆ ಹೇಳಬಹುದು. ಈ ಸೀರಮ್ನ ಹೇಗೆ ಯೂಸ್ ಮಾಡೋದು ಅಂದ್ರೆ, ಈ ಸೀರಮ್ನ ಒಂದು 4 ಟು 5 ಡ್ರಾಪ್ಸ್ ತಗೊಂಡು ನಿಮ್ಮ ಕ್ಲೀನ್ ಆಗಿರೋ ಫೇಸ್ ಮೇಲೆ ಹಚ್ಕೊಳ್ಳಿ. 10 ಮಿನಿಟ್ಸ್ ಆದಮೇಲೆ ಪ್ಲೇನ್ ವಾಟರಲ್ಲಿ ಫೇಸ್ನ ವಾಶ್ ಮಾಡಿಬಿಡಿ. ವಾಶ್ ಮಾಡಿದ ಮೇಲೆ ನಿಮ್ಮ ಸ್ಕಿನ್ ಟೈಪ್ಗೆ ಸೂಟ್ ಆಗುವಂಥ ಮಾಯಿಶ್ಚರೈಸರ್ನ ಅಪ್ಲೈ ಮಾಡಿ. ಮತ್ತು ಈ ಸೀರಮ್ನ ನೈಟ್ ಮಾತ್ರ ಯೂಸ್ ಮಾಡಿ. ಡೇ ಟೈಮಲ್ಲಿ ಸನ್ಸ್ಕ್ರೀನ್ನ ಯೂಸ್ ಮಾಡೋದು ಮಾತ್ರ ಮರಿಬೇಡಿ. ಯಾರೆಲ್ಲ ಈ ಸೀರಮ್ನ ಯೂಸ್ ಮಾಡ್ಬೋದು ಅಂದರೆ, acne prone, dry skin, oily skin, combination skin ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು. ಯಾಕಂದರೆ ಇದು ತುಂಬ ಜೆಂಟಲ್ ಆಗಿದೆ ಈ ಸೀರಮ್. ಈ ಸೀರಮ್ನ ಕನ್ಸಿಸ್ಟೆಂಟ್ ಆಗಿ ಯೂಸ್ ಮಾಡೋದ್ರಿಂದ ಇದರ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ನಿಮ್ಮ ಸ್ಕಿನ್ನಲ್ಲಿರೋ dead Skin remove ಆಗಿ ನಿಮ್ಮ ಸ್ಕಿನ್ ಗ್ಲೋ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ನಿಮ್ಮ ಸ್ಕಿನ್ನಲ್ಲಿರೋ dead Skin remove ಆದಾಗ ನೀವು ಹಚ್ಚೋ ಮಾಯಿಶ್ಚರೈಸರ್ ಆಗಲಿ, ಸೀರಮ್ ಆಗಲಿ ಡೀಪಾಗಿ ಪೆನಿಟ್ರೇಟ್ ಆಗುತ್ತೆ. ಹಾಗಾಗಿ ನಿಮ್ಮ ಸ್ಕಿನ್ ಕ್ಲಿಯರ್, ಹೆಲ್ದಿ ಮತ್ತು ಗ್ಲೋಯಿಂಗ್ ಆಗಿ ಕಾಣುತ್ತೆ. ಸೊ ಹಾಗಾಗಿ ಎಲ್ಲರೂ ಒಮ್ಮೆ ಈ ಸೀರಮ್ನ ಟ್ರೈ ಮಾಡಿ ಮತ್ತು ನಿಮ್ಮ ಎಕ್ಸ್ಪೀರಿಯನ್ಸ್ನ ನನ್ನ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. Thanks for watching. ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ.